ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಇಪ್ಪತ್ತ್ಮೂರನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಬೆಳಿಗ್ಗೆ ಮೈಥಿಲಿ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ತಾ ಇರುವಾಗ ನೀಲಮ್ಮ ಎದ್ದು ಬರ್ತಾರೆ. ಮಗ, ಎಲ್ಲ ಕೆಲಸ ಮಾಡಿದ್ದೀಯಾ? ಇಲ್ಲ ಅಜ್ಜಿ, ಇನ್ನೂ ಇದೆ, ತಿಂಡಿ ತಿನ್ನಿ, ನಾನು ಬಟ್ಟೆ ಒಗೆದು ಬರ್ತೀನಿ ಹೇಳ್ತಾಳೆ. ನೀನು ತಿನ್ನು ಬಾ, ಆಮೇಲೆ ಒಗೆಯುವಂತೆ ಹೇಳ್ತಾರೆ. ಕೆಲಸಕ್ಕೆ ಹೋಗೋಕೆ ಇದೆ ಇವತ್ತು. ಸರಿ ಮಗ, ತಿನ್ನು ಬಾ, ಆಮೇಲೆ ನಾನು ಸಹಾಯ ಮಾಡ್ತೀನಿ ಸ್ವಲ್ಪ ಹೇಳ್ತಾರೆ. ಹಾಂ ಹೇಳಿ ತಿಂಡಿ ತಿನ್ನೋಕೆ ಬರ್ತಾಳೆ. ಆಗ ಶಂಕರಪ್ಪ ಎದ್ದು ಬರ್ತಾನೆ. ಬಾ ಮಗ, ತಿಂಡಿ ತಿನ್ನೋಣ, ಮಗಿ ಎಲ್ಲ ಮಾಡಿ ಇಟ್ಟವಳೆ ಅಂತ ಹೇಳ್ತಾರೆ. ಹೌದಾ ಅವ್ವ, ಬಂದೆ ಹೇಳಿ ಹೊರಗೆ ಹೋಗ್ತಾನೆ. ಮೈಥಿಲಿ ಮೂರು ಜನಕ್ಕೂ ಕಾಫಿ ಮಾಡಿ ತಿಂಡಿ ಹಾಕಿ ಇಡ್ತಾಳೆ. ಅವಳು ತಿಂತಾಳೆ. ಇತ್ತ ಅರುಂಧತಿಯವರು ಬೇಗ ಎದ್ದು ಕೆಲಸದವರಿಗೆ ಅದು ಮಾಡು ಇದು ಮಾಡು ಹೇಳ್ತಾ ಇರ್ತಾರೆ. ಬೇಗ ಬೇಗ ಮಾಡಿ ಹೇಳಿ ಸೋಫಾ ಮೇಲೆ ಕುತ್ಕೋತಾರೆ. ವನಜ ನನಗೆ ಕಾಫಿ ಕೊಡು ಹೇಳ್ತಾರೆ. ಆಗ ಶಾಂತಲಾದೇವಿಯವರು ಬರ್ತಾರೆ. ನಂಗೂ ಕಾಫಿ ಕೊಡು ಹೇಳ್ತಾರೆ. ಹಾ ಅತ್ತೆ ಎದ್ರಾ, ಬನ್ನಿ ಕೂತ್ಕೊಳ್ಳಿ ಹೇಳ್ತಾರೆ. ಈ ಕೆಲಸದವರು ಏನೂ ಮಾಡಲ್ಲ ಅತ್ತೆ, ನಾನು ಇಷ್ಟು ದಿನ ಅವರ ಮೇಲೆ ಬಿಟ್ಟಿದ್ದೆ, ಇವತ್ತು ಅವರು ಮಾಡೋ ಕೆಲಸ ನೋಡಿ ಗೊತ್ತಾಯಿತು, ಬರೀ ಹಣಕ್ಕೋಸ್ಕರ ಬರ್ತಾರೆ ಅವರು. ಮೂಲೆಯಲ್ಲಿ ಇರೋ ಕಸ ಎಲ್ಲ ಹಾಗೆ ಇರುತ್ತೆ, ಕರ್ಟನ್ ಎಲ್ಲ ಧೂಳಿಂದ ಮುಚ್ಚಿ ಹೋಗಿದೆ, ಈಗ ಎಲ್ಲ ಹೇಳಿ ಮಾಡಿಸಿದೆ, ಸುಸ್ತಾಯಿತು. ಹ್ಞೂ ಕಣೆ, ನಿನ್ನ ಮಗ ಹೇಳ್ದ ನೋಡು, ದುಡ್ಡು ಕೊಟ್ಟು ಬಿಟ್ಟರೆ ಮಾಡ್ತಾರೆ ಅಂತ. ಅವನಿಗೆ ಏನು ಗೊತ್ತು ಹೇಗೆ ಕೆಲಸ ಮಾಡ್ತಾರೆ ಅಂತ. ವಯಸ್ಸಾದವರನ್ನು ನೋಡಿಕೊಳ್ಳೋಕೆ ಕೆಲಸದ ಆಳನ್ನು ಇಡ್ತಾರೆ ನಮ್ಮಂಥವರು. ಈಗಿನ ಕೆಲಸದ ಒತ್ತಡದಿಂದಾಗಿ ಆಳು ಇಡಬೇಕಾಗುತ್ತೆ. ಆದರೆ ಆ ಆಳು ಸರಿಯಾಗಿ ನೋಡ್ಕೊಳ್ತಾರಾ? ಇಲ್ಲ. ಅವರಿಗೆ ಹೊಟ್ಟೆಗೆ ಸರಿಯಾಗಿ ಕೊಡದೆ, ಕ್ಲೀನ್ ಎಲ್ಲ ಮಾಡದೆ ಬೇಗ ಸಾಯೋ ಹಾಗೆ ಮಾಡ್ತಾರೆ. ಏನು ಕೊಟ್ಟು ಸಾಯಿಸ್ತಾರೋ ದೇವರಿಗೆ ಗೊತ್ತು. ಕೊನೆಗಾಲದಲ್ಲಿ ಇರುವ ಜೀವನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಮನಸ್ಸು ಮನೆಯವರಿಗೆ ಇರಲ್ಲ. ಮಾಲೀಕ ಕೊಡೋ ಹಣಕ್ಕೆ ಬೆಲೆ ಕೊಟ್ಟಾದರೂ ಇಲ್ಲ ಒಂದು ಜೀವನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಭಾವನೆ ಆ ಕೆಲಸದವನಿಗೂ ಇರಲ್ಲ. ಒಂದು ಜೀವನ ತೆಗೆಯೋ ಮಟ್ಟಕ್ಕೂ ಹೋಗ್ತಾರೆ ಈಗಿನ ಜನ. ಆದರೆ ಕಾಲನೇ ಅವರಿಗೆ ಬುದ್ಧಿ ಕಲಿಸುತ್ತೆ ಅನ್ನೋದು ಅವರಿಗೆ ಗೊತ್ತಿರಲ್ಲ. ಇನ್ನೊಬ್ಬರಿಗೆ ಕೆಟ್ಟದು ಮಾಡಿದರೆ ಅವರಿಗೂ ಅದೇ ಪರಿಸ್ಥಿತಿ ಬರುತ್ತೆ ಅನ್ನೋದು ಗೊತ್ತಿರಲ್ಲ ಅವರಿಗೆ. ಹ್ಞೂ ಅತ್ತೆ, ನಿಜ. ಒಳ್ಳೇದು ಮಾಡಿದವರಿಗೆ ಒಳ್ಳೇದು ಆಗದೇ ಇರಬಹುದು, ಆದರೆ ಕೆಟ್ಟದು ಮಾಡಿದರೆ ಖಂಡಿತ ಅನುಭವಿಸ್ತಾರೆ ಹೇಗಾದರೂ. ಆಗ ವನಜ ಕಾಫಿ ಕೊಡ್ತಾಳೆ. ಕಾಫಿ ತಗೊಳ್ತಾ ಕೇಳ್ತಾರೆ, ರಾಘವ್ ಎದ್ದಿದ್ದಾನಾ? ಎದ್ದಿದ್ರೆ ಕರಿ, ಅವನ ರೂಮ್ ಕ್ಲೀನ್ ಮಾಡಬೇಕು, ಯಾರನ್ನಾದರೂ ಹೇಳು ಹೇಳ್ತಾರೆ ಅರುಂಧತಿ ಅವರು.
ಸರಿ ಅಮ್ಮ ಹೇಳಿ ಹೋಗ್ತಾಳೆ ವನಜ. ರಾಘವ್ ವರ್ಕೌಟ್ ಮಾಡ್ತಾ ಇರ್ತಾನೆ. ನಿಮ್ಮನ್ನ ಅಮ್ಮ ಕರೀತಾ ಅವ್ರೆ, ರೂಮ್ ಕ್ಲೀನ್ ಮಾಡಿಸೋಕೆ ಹೇಳಿದ್ರು ಹೇಳ್ತಾಳೆ. ಓಕೆ ಬಂದೆ ಹೇಳು ಹೇಳ್ತಾನೆ ರಾಘವ್. ರಾಘವ್ ಸ್ವಲ್ಪ ವರ್ಕೌಟ್ ಮಾಡಿ ಹೊರಗೆ ಹೋಗ್ತಾನೆ. ಮಮ್ಮಿ ಗುಡ್ ಮಾರ್ನಿಂಗ್ ಹೇಳ್ತಾನೆ. ಬಂದ್ಯಾ ವನಜ ಅಂತ ಕರೀತಾರೆ. ಆಗ ವನಜ ಬಂದು ಏನಮ್ಮ ಹೇಳ್ತಾಳೆ. ರಾಘವ್ ರೂಮ್ ಕ್ಲೀನ್ ಮಾಡೋಕೆ ಹೇಳು, ಕರ್ಟನ್ ಬೆಡ್ ಕವರ್ ಬೇರೆ ಹಾಕೋಕೆ ಹೇಳು ಹೇಳ್ತಾರೆ. ಸರಿ ಅಮ್ಮ ಹೇಳಿ ಹೋಗ್ತಾಳೆ. ರಾಘವ್ ಬಂದು ಕೂತ್ಕೋತಾನೆ. ಏನಿಬ್ರು ಬೆಳಗ್ಗೆನೆ ಮೀಟಿಂಗ್ ಮಾಡ್ತಾ ಇದ್ದೀರಿ ಹೇಳ್ತಾನೆ. ನಿನ್ನ ಮದುವೆ ಆಗೋವರೆಗೂ ನಮಗೆ ಇದೇ ಕೆಲಸ ಹೇಳ್ತಾರೆ ಶಾಂತಲಾದೇವಿ ಅವರು. ಆಗ ರಾಘವ್ ನಗ್ತಾನೆ. ಯಾಕೋ ನಗ್ತೀಯಾ ಕೇಳ್ತಾರೆ. ನಗದೆ ಇನ್ನೇನು ಮಾಡಲಿ ನಿಮ್ಮ ಮಾತಿಗೆ, ನೀವು ಮೀಟಿಂಗ್ ಮಾಡಿದರೆ ಮದುವೆ ಆಗೋದಾ? ಈವೆಂಟ್ ಅವರಿಗೆ ಹೇಳಿದರೆ ಮುಗೀತು, ಎಲ್ಲ ಅವರೇ ನೋಡ್ಕೊಳ್ತಾರೆ ಹೇಳ್ತಾನೆ. ಸರಿ ನೀನೇ ಹೇಳಿಬಿಡು ಈವೆಂಟ್ ಅವರಿಗೆ ಹೇಳ್ತಾರೆ ಅರುಂಧತಿ ಅವರು. ಓಕೆ ಮಮ್ಮಿ, ನಾನು ಫ್ರೆಂಡ್ಸ್ನ ಕೇಳಿ ಹೇಳ್ತೀನಿ. ನಿನಗೆ ಎಲ್ಲದಕ್ಕೂ ಫ್ರೆಂಡ್ಸ್ ಬೇಕು, ನಿನ್ನ ಅಮ್ಮ ಒಬ್ಬಳೇ ಮಾಡ್ತಾ ಇದ್ದಾಳೆ ಹೇಳ್ತಾರೆ ಶಾಂತಲಾದೇವಿ ಅವರು. ಅವರಿಗೆ ಎಲ್ಲರೂ ಗೊತ್ತು, ಹಾಗೆ ಮಾಡ್ತಾರೆ, ನನಗೆ ಯಾರು ಗೊತ್ತಿಲ್ಲ, ಅದಕ್ಕೆ ಫ್ರೆಂಡ್ಸ್ನ ಕೇಳಬೇಕು ಹೇಳ್ತಾನೆ. ನೀನು ಅಮ್ಮನ ಜೊತೆ ಇದ್ದರೆ ಅಲ್ವಾ ನಿನಗೆ ಗೊತ್ತಾಗೋದು ಹೇಳ್ತಾರೆ. ಅತ್ತೆ ಬಿಡಿ, ನೀವು ಇಬ್ಬರು ಬೆಳಗ್ಗೆನೆ ಜಗಳ ಮಾಡ್ಕೋಬೇಡಿ, ಮಮ್ಮಿ ನಾನು ಹೋಗ್ತೀನಿ ಹೇಳ್ತಾನೆ. ಎಲ್ಲಿಗೆ ಕೇಳ್ತಾರೆ. ಸ್ನಾನ ಮಾಡಿಲ್ಲ, ಓಕೆ ಹೋಗು ಹೇಳ್ತಾರೆ. ಪುರೋಹಿತರಿಗೆ ಹೇಳಿಲ್ಲ ಹೇಳಿ ಕಾಲ್ ಮಾಡ್ತಾರೆ. ಹಲೋ ಪುರೋಹಿತರೇ, ಇವತ್ತು ನಮ್ಮನೆಗೆ ಬಂದು ಮದುವೆ ದಿನ ಗೊತ್ತು ಮಾಡಿ ಕೊಡ್ತೀರಾ ಹೇಳ್ತಾರೆ. ಹ್ಞೂ ಸರಿ ಅಮ್ಮ, ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಹೇಳ್ತಾರೆ. ಸರಿ ಪುರೋಹಿತರೇ ಹೇಳ್ತಾರೆ ಅರುಂಧತಿ ಅವರು. ಅತ್ತೆ ಪುರೋಹಿತರು ಬರ್ತಾರೆ, ಹಣ್ಣು ಹೂವು ತಾಂಬೂಲ ತಯಾರು ಮಾಡಬೇಕು. ವನಜ ವನಜ ನಿನ್ನ ಗಂಡನಿಗೆ ಮಾರ್ಕೆಟ್ ಹೋಗೋಕೆ ಹೇಳು, ಲಿಸ್ಟ್ ಮಾಡಿ ಕೊಡ್ತೀನಿ ತರೋಕೆ ಹೇಳು ಹೇಳ್ತಾರೆ. ಹ್ಞೂ ಅಮ್ಮ ಹೇಳ್ತಾಳೆ ವನಜ. ಅತ್ತೆ ನಿಮ್ಮ ರೂಮ್ ಕ್ಲೀನ್ ಮಾಡಿದ್ರು, ಹೋಗಿ ಮಲ್ಕೊಳ್ಳಿ, ತಿಂಡಿ ರೆಡಿ ಆದಮೇಲೆ ಕರೀತೀನಿ ಹೇಳ್ತಾರೆ ಅರುಂಧತಿ ಅವರು. ಹ್ಞೂ ಸರಿ ಹೇಳಿ ಹೋಗ್ತಾರೆ ಶಾಂತಲಾದೇವಿ ಅವರು. ಅರುಂಧತಿ ಅವರು ಲಿಸ್ಟ್ ಬರೆದು ವನಜ ಕೈನಲ್ಲಿ ಕೊಟ್ಟು ತಿಂಡಿ ಮಾಡು ಬೇಗ ಹೇಳಿ ರೂಮ್ಗೆ ಹೋಗ್ತಾರೆ. ಇತ್ತ ಮೈಥಿಲಿ ಮನೆ ಕೆಲಸ ಮುಗಿಸಿ ಆಫೀಸ್ಗೆ ಹೊರಡ್ತಾಳೆ. ಅನು ಮೆಸೇಜ್ ಮಾಡ್ತಾಳೆ, ಇವತ್ತು ಡ್ಯೂಟಿಗೆ ಹೋಗ್ತೀಯಾ ಅಂತ. ಹ್ಞೂ ರೆಡಿ ಆಗ್ತಾ ಇದ್ದೀನಿ ಹೇಳ್ತಾಳೆ. ಓಕೆ ನಾನು ರೆಡಿ ಆಗ್ತಾ ಇದ್ದೀನಿ, ಬೇಗ ಬಾ ಹೇಳ್ತಾಳೆ ಅನು. ಮೈಥಿಲಿ ರೆಡಿಯಾಗಿ ಟಿಫಿನ್ ಬಾಕ್ಸ್ ಹಾಕೋಕ್ಕೆ ಬರ್ತಾಳೆ. ಮಗ ಕೆಲಸಕ್ಕೆ ಹೋಗ್ತೀಯಾ ಕೇಳ್ತಾರೆ ಶಂಕರಪ್ಪ. ಹ್ಞೂ ರಜಾ ಇಲ್ಲ ಹೇಳ್ತಾಳೆ. ಹ್ಞೂ ಸರಿ ಮಗ ಹುಷಾರು ಹೇಳ್ತಾರೆ. ಹ್ಞೂ ಹೇಳಿ ತಲೆ ಆಡಿಸಿ ಒಳಗೆ ಹೋಗ್ತಾಳೆ. ನೀಲಮ್ಮ ಬಾಕ್ಸ್ಗೆ ಹಾಕಿ ಕೊಡ್ತಾರೆ. ಅಜ್ಜಿಗೆ ಒಂದು ಮುತ್ತು ಕೊಡ್ತಾಳೆ ಮೈಥಿಲಿ. ಇನ್ನು ಚಿಕ್ಕ ಮಕ್ಕಳ ಬುದ್ಧಿ ಬಿಟ್ಟಿಲ್ಲ ನೀನು ಹೇಳ್ತಾರೆ ನೀಲಮ್ಮ.
ನಗ್ತಾ ಓಡ್ತಾಳೆ ಮೈಥಿಲಿ. ಶಂಕರಪ್ಪ ಮುಂದೆ ಬರ್ತಾ ಇರ್ತಾನೆ. ಮೈಥಿಲಿ ಇನ್ನೇನು ತಾಗಬೇಕು, ಸಡನ್ಲಿ ನಿಲ್ತಾಳೆ. ಶಂಕರಪ್ಪ ಭಯದಿಂದ ಮಗ ಅಂತ ಒಂದೇ ಸಲಿ ಜೋರಾಗಿ ಕರೀತಾನೆ. ಏನಮ್ಮ ನೀನು ಹೀಗೆ ಓಡೋದಾ, ಬಿದ್ದರೆ ಎಲ್ಲಾದರೂ ಹುಷಾರಾಗಿ ಇರು ಅಂತ ಆಗಲೇ ಹೇಳ್ದೆ. ಆಗ ನೀಲಮ್ಮ ಒಳಗಿನಿಂದ ಬರ್ತಾ ಏನಾಯಿತು ಕೇಳ್ತಾರೆ. ಮಗ ಓಡಿ ಬಂದು ಈಗ ಇಬ್ರು ಬೀಳ್ತಿದ್ವಿ ಹೇಳ್ತಾನೆ. ಆಗ ಮೈಥಿಲಿ ನಗ್ತಾಳೆ. ಅದಕ್ಕೆ ಹುಡುಗ ಬುದ್ಧಿ ಇನ್ನೂ ಹೋಗಿಲ್ಲ, ನನಗೆ ಮುತ್ತು ಕೊಟ್ಟು ಓಡಿ ಬಂದಿದ್ದಾಳೆ ಹೇಳ್ತಾರೆ ನೀಲಮ್ಮ. ಮೈಥಿಲಿ ನಗ್ತಾ ಓಡ್ತಾಳೆ. ನಿಧಾನ ಮಗ ಹೇಳಿ ನಗ್ತಾನೆ ಶಂಕರಪ್ಪ. ಅವ್ವ, ನಾವು ಬೀಗರ ಮನೆಗೆ ಹೋಗುವಾಗ ಏನಾದರೂ ತಕೊಂಡೋಗ್ಬೇಕಾ ಕೇಳ್ತಾನೆ. ಏನು ಬೇಡ, ಸ್ವಲ್ಪ ಸಿಹಿ ತಿಂಡಿ ತಕೊಂಡೋಗೋಣ ಹೇಳ್ತಾರೆ. ಹ್ಞೂ ಸರಿ, ನೀನು ಹೊರಡು ಅವ್ವ, ಆಮೇಲೆ ಗಡಿಬಿಡಿ ಆದರೆ ನಿಧಾನಕ್ಕೆ ಹೊರಡು ಹೇಳ್ತಾನೆ ಶಂಕರಪ್ಪ. ಹ್ಞೂ ಮಗ, ಸ್ವಲ್ಪ ಕೆಲಸ ಇದೆ, ಮಾಡಿ ಹೊರಡ್ತೀನಿ ಹೇಳ್ತಾರೆ. ಸರಿ, ನಾನು ಸ್ನೇಹಿತನಿಗೆ ಫೋನ್ ಮಾಡ್ತೀನಿ ಹೇಳಿ ಹೊರಗೆ ಹೋಗ್ತಾನೆ. ಮೈಥಿಲಿ ರೆಡಿಯಾಗಿ ನೀಲಮ್ಮನಿಗೆ ಹೇಳಿ ಹೋಗ್ತಾಳೆ. ಹೊರಗಡೆ ಹೋಗ್ತಾ ಶಂಕರಪ್ಪನಿಗೂ ಹೇಳಿ ಹೋಗ್ತಾಳೆ. ಅನುಗೆ ಮೆಸೇಜ್ ಮಾಡ್ತಾಳೆ ಬಾ ಹೇಳಿ. ಆಗ ಅನು ಬರ್ತಾಳೆ. ಹಾಯ್ ಮದುಮಗಳೇ ಅಂತ ಹೇಳ್ತಾಳೆ ಅನು. ಆಗ ಮೈಥಿಲಿ ಅನುಗೆ ಹೊಡಿತಾಳೆ. ಅಯ್ಯೋ ಬಿಡಮ್ಮ, ಮದುಮಗಳೇ ಅಂದಿದ್ದು ತಪ್ಪ. ಆಗ ಮೈಥಿಲಿ ಕೋಪ ಮಾಡಿಕೊಂಡು ಕೈ ಕಟ್ಟಿ ನಿಲ್ತಾಳೆ. ಸರಿ ಹೇಳಲ್ಲ ಇನ್ನು ಹಾಗೆ ಹೇಳ್ತಾಳೆ ಅನು. ಆಗ ಕ್ಯಾಬ್ ಬರುತ್ತೆ. ಮೈಥಿಲಿ ಹೋಗ್ತಾಳೆ. ಲೇ ಬಾಯ್ ಮಾಡಲ್ವಾ ಹೇಳ್ತಾಳೆ ಅನು. ಮೈಥಿಲಿ ಕೇಳದ ಹಾಗೆ ಹೋಗ್ತಾಳೆ. ಪಾಪ ಅವಳಿಗೆ ಮದುವೆ ಇಷ್ಟ ಇಲ್ಲ, ನಾನು ಮದುವೆ ವಿಷಯ ನೆನಪು ಮಾಡಿ ಬೇಜಾರು ಮಾಡಿಬಿಟ್ಟೆ ಅಂತ ಅನು ಅಂದ್ಕೊಂಡು ಹೋಗ್ತಾಳೆ. ಅರುಂಧತಿ ಅವರು ಫ್ರೆಶ್ ಆಗಿ ಬಂದು ಮನೆಯೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಆಗ ಮ್ಯಾನೇಜರ್ ಬರ್ತಾನೆ. ಬನ್ನಿ ಹೇಳಿ ಕೂತ್ಕೊಳ್ಳೋಕೆ ಹೇಳ್ತಾರೆ ಅರುಂಧತಿ ಅವರು. ಕಾಫಿ ತಗೊಂಡು ಬಾ ಹೇಳ್ತಾರೆ. It's okay madam ಹೇಳ್ತಾರೆ ಮ್ಯಾನೇಜರ್. ಕೊಡಿ ಯಾವ ಫೈಲ್ ಹೇಳಿ ತಗೊಂಡು ನೋಡ್ತಾರೆ. ಎಲ್ಲ ನೋಡಿ ಸೈನ್ ಹಾಕ್ತಾರೆ. ಅಷ್ಟರಲ್ಲಿ ವನಜ ಕಾಫಿ ಕೊಡ್ತಾಳೆ. ಕಾಫಿ ತಗೊಂಡು ಕುಡಿತಾರೆ ಮ್ಯಾನೇಜರ್. ಅಷ್ಟರಲ್ಲಿ ಎಲ್ಲದಕ್ಕೂ ಸೈನ್ ಹಾಕಿ ಕೊಡ್ತಾರೆ ಅರುಂಧತಿ ಅವರು. ಸರಿ ಮೇಡಮ್, ನಾನಿನ್ನು ಹೊರಡ್ತೀನಿ. ಓಕೆ, ಏನಾದರೂ ಇದ್ದರೆ ಕಾಲ್ ಮಾಡಿ, ಆಫ್ಟರ್ನೂನ್ ಆದರೆ ಬರ್ತೀನಿ ಹೇಳ್ತಾರೆ ಅರುಂಧತಿ ಅವರು. ಓಕೆ ಮೇಡಮ್ ಹೇಳಿ ಹೋಗ್ತಾರೆ ಮ್ಯಾನೇಜರ್. ರಾಘವ್ ತಿಂಡಿ ತಿನ್ನೋಕೆ ಬರ್ತಾನೆ. ಅರುಂಧತಿ ಅವರು ಶಾಂತಲಾದೇವಿ ಅವರನ್ನು ಕರೀತಾರೆ. ಎಲ್ಲರೂ ತಿಂಡಿ ತಿಂದು ರೂಮ್ಗೆ ಹೋಗ್ತಾರೆ. ಅರುಂಧತಿ ಅವರು ಡಿಟೆಕ್ಟಿವ್ ಕಡೆಯವರಿಗೆ ಕಾಲ್ ಮಾಡಿ ಕೇಳ್ತಾರೆ, ಯಾರು ಅಟ್ಯಾಕ್ ಮಾಡಿದ್ದು ಗೊತ್ತಾಯ್ತಾ ಕೇಳ್ತಾರೆ. ಇಲ್ಲ ಮೇಡಮ್, ಗೊತ್ತಾದ ತಕ್ಷಣ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಹೇಳ್ತಾರೆ. ಸರಿ ಹೇಳಿ ಕಾಲ್ ಕಟ್ ಮಾಡಿ ರೆಡಿ ಆಗ್ತಾರೆ. ರೆಡಿಯಾಗಿ ಬಂದು ವನಜಾನ ಕರೀತಾರೆ. ನಿನ್ನ ಗಂಡ ಬಂದ್ನಾ ಕೇಳ್ತಾರೆ. ಇಲ್ಲ ಅಮ್ಮ, ಅವನು ಎಷ್ಟೊತ್ತಾಗುತ್ತೆ ಬರೋಕೆ? ಹತ್ತು ಗಂಟೆ ಆಗೋಯ್ತು, ಬೀಗರು ಈಗ ಬರ್ತಾರೆ, ಕಾಲ್ ಮಾಡಿ ಬೇಗ ಬರೋಕೆ ಹೇಳು ಹೇಳ್ತಾರೆ. ಹ್ಞೂ ಅಮ್ಮ ಹೇಳಿ ಹೋಗ್ತಾಳೆ. ಅತ್ತೆ ಅತ್ತೆ ಹೇಳ್ತಾ ಒಳಗೆ ಹೋಗ್ತಾರೆ ಅರುಂಧತಿ ಅವರು. ಸೀರೆ ಉಡಿಸ್ಬೇಕಾ ಕೇಳ್ತಾರೆ. ಹ್ಞೂ, ಆಗ್ಲಿಂದ ಉಡ್ತಾ ಇದ್ದೀನಿ, ನೆರಿಗೆ ಹಿಡಿಯೋಕೆ ಆಗ್ತಿಲ್ಲ. ನನ್ನ ಇಲ್ಲ ವನಜಾನ ಕರೆಯೋದಲ್ವಾ ಹೇಳ್ತಾರೆ. ನೀವು ಇಬ್ಬರು ಏನಾದರೂ ಕೆಲಸದಲ್ಲಿ ಇರ್ತೀರಿ ಅಂದ್ಕೊಂಡು ಕರೀಲಿಲ್ಲ ಹೇಳ್ತಾರೆ. ಆಗ ವನಜ ಬಂದು ಅಮ್ಮ ಅವರು ಬಂದರು, ಸರಿ ಅದನ್ನು ಜೋಡಿಸಿ ಇಡು ಹೇಳ್ತಾರೆ. ಸರಿ ಹೇಳಿ ಹೋಗ್ತಾಳೆ. ಅತ್ತೆಗೆ ಸೀರೆ ಉಡಿಸಿ ಹೊರಗೆ ಬಂದು ತಾಂಬೂಲ ಜೋಡಿಸಿರೋದು ಸರಿಯಾಗಿ ಜೋಡಿಸಿ ಇಡ್ತಾರೆ. ಹೋ, ಬೀಗರಿಗೆ ಹೇಳೇ ಇಲ್ಲ ಪುರೋಹಿತರು ಬರೋದು, ಜಾತಕ ತಂದಿದ್ರೆ ನೋಡಬಹುದಿತ್ತು ಅಂದ್ಕೊಂಡು ಕಾಲ್ ಮಾಡ್ತಾರೆ. ಹಲೋ ಬೀಗರೇ, ಹೊರಟ್ರಾ? ಹ್ಞೂ ಅಮ್ಮ ಬರ್ತಾ ಇದ್ದೀವಿ ಹೇಳ್ತಾರೆ ಶಂಕರಪ್ಪ. ನಿಮಗೆ ಹೇಳೋಕೆ ಮರ್ತೋಯ್ತು, ಪುರೋಹಿತರನ್ನು ಕರೆದೆ ಇವತ್ತು ಮದುವೆಗೆ ಒಳ್ಳೆ ದಿನ ನೋಡೋಕೆ, ಹಾಗೆ ಜಾತಕನೂ ನೋಡಬಹುದಿತ್ತು ಹೇಳ್ತಾರೆ. ನೀವು ಜಾತಕ ತಗೊಂಡು ಬಂದ್ರಾ ಕೇಳ್ತಾರೆ. ಇಲ್ಲ ತಂದಿಲ್ಲ ಅಮ್ಮ, ಆದರೆ ರಾಶಿ ನಕ್ಷತ್ರ ಗೊತ್ತು ಹೇಳ್ತಾನೆ ಶಂಕರಪ್ಪ. ಹ್ಞೂ ಸರಿ ಸಾಕು ಹೇಳ್ತಾರೆ ಅರುಂಧತಿಯವರು. ಸರಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನೀಲಮ್ಮ ಕೇಳ್ತಾರೆ, ಏನು ಹೇಳಿದರು ಬೀಗರು ಅಂತ. ಇವತ್ತು ಪುರೋಹಿತರನ್ನ ಕರೆದಿದ್ದಾರೆ ಅಂತೆ, ಮದುವೆಗೆ ಒಳ್ಳೆ ದಿನ ನೋಡೋಕೆ, ಹಾಗೆ ಜಾತಕನೂ ನೋಡೋಣ ಅಂತ ಹೇಳಿದರು. ಹೌದಾ, ನಾವು ಮನೆ ನೋಡಿ ಒಪ್ಪಿಗೆ ಹೇಳದೆ ಮದುವೆ ದಿನ ಗೊತ್ತು ಮಾಡೋದಾ ಹೇಳ್ತಾರೆ ನೀಲಮ್ಮ. ನೋಡೋಣ ಏನಾಗುತ್ತೆ ಅಂತ ಹೇಳ್ತಾನೆ ಶಂಕರಪ್ಪ. ಅರುಂಧತಿ ಅವರು ವನಜನ ಕರೀತಾ ಅಡುಗೆ ಮನೆಗೆ ಹೋಗಿ ಕೇಸರಿ ಬಾತ್ ಮಾಡಿದ್ಯಾ ಕೇಳ್ತಾರೆ. ಹ್ಞೂ ಮಾಡ್ತಾ ಇದ್ದೀನಿ. ಸರಿ, ಮಧ್ಯಾಹ್ನಕ್ಕೆ ಪಲಾವ್ ಮಾಡು ಹೇಳಿ ಹೋಗ್ತಾರೆ. ಅಷ್ಟರಲ್ಲಿ ಶಂಕರಪ್ಪ ಮತ್ತು ನೀಲಮ್ಮ ಬರ್ತಾರೆ. ಅರುಂಧತಿ ಅವರು ಹೋಗಿ ಬನ್ನಿ ಬನ್ನಿ ಹೇಳಿ ಕರೀತಾರೆ. ಶಂಕರಪ್ಪ ಮನೆ ನೋಡಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾನೆ. ದೊಡ್ಡ ಗೇಟ್, ಸುತ್ತಲೂ ಗಾರ್ಡನ್ ಎಲ್ಲ ನೋಡಿ ಶಂಕರಪ್ಪ ಮೈ ಮರಿತಾ ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡುತ್ತಾ ಸುತ್ತಲೂ ನೋಡ್ತಾ ಒಳಗೆ ಹೋಗ್ತಾನೆ. ಒಳಗೆ ಹೋದಾಗ ಅರಮನೆ ಹಾಗೆ ಇದೆ ಅವ್ವ ಅಂತ ಸುತ್ತಲೂ ನೋಡ್ತಾನೆ. ಆಗ ಅರುಂಧತಿಯವರು ಹೇಳ್ತಾರೆ, ಬನ್ನಿ ಕೂತ್ಕೊಳ್ಳಿ, ಮನೆ ಆಮೇಲೆ ನೋಡಿ ಹೇಳಿ ಕರೀತಾರೆ. ಹ್ಞೂ ಹೇಳಿ ಹೋಗಿ ಕೂತ್ಕೋತಾರೆ. ಇವರು ಇಬ್ಬರು ಯಾರು ಗೊತ್ತಾಗಿಲ್ಲ ಅಂತ ಕೇಳ್ತಾರೆ ಅರುಂಧತಿ ಅವರು. ಇವರು ನನ್ನ ಸ್ನೇಹಿತರು ಅಂತ ಹೇಳ್ತಾರೆ ಶಂಕರಪ್ಪ. ಹೋ ಹೌದಾ, ನಮಸ್ಕಾರ ಹೇಳ್ತಾರೆ ಅರುಂಧತಿ ಅವರು. ಕೂತ್ಕೊಳ್ಳಿ ಬಂದೆ ಹೇಳಿ ಅಡುಗೆ ಮನೆಗೆ ಹೋಗಿ ವನಜ ಕೇಸರಿ ಬಾತ್ ತಂದು ಕೊಡು ಹೇಳ್ತಾರೆ. ಹ್ಞೂ ಅಮ್ಮ ತರ್ತೀನಿ ಹೇಳ್ತಾಳೆ. ಅಲ್ಲಿಂದ ಅತ್ತೆ ಮತ್ತೆ ರಾಘವ್ನ ಕರೆಯೋಕೆ ಹೋಗ್ತಾರೆ. ಶಾಂತಲಾದೇವಿ ಅವರು ಬಂದು ನಮಸ್ಕಾರ, ಈಗ ಬಂದ್ರ ಕೇಳ್ತಾರೆ. ಹ್ಞೂ ಅಮ್ಮ ಹೇಳ್ತಾರೆ ಶಂಕರಪ್ಪ.
ವನಜ ಕೇಸರಿ ಬಾತ್ ತಂದು ಕೊಡ್ತಾಳೆ ಎಲ್ರಿಗೂ. ಆಗ ಅರುಂಧತಿ ಅವರು ಮತ್ತೆ ರಾಘವ್ ಬರ್ತಾರೆ. ರಾಘವ್, ಹಿರಿಯರ ಆಶೀರ್ವಾದ ತಕೋ ಹೋಗು ಹೇಳ್ತಾರೆ ಅರುಂಧತಿ ಅವರು. ಬೇಡ ಪರವಾಗಿಲ್ಲ ಹೇಳ್ತಾರೆ ಶಂಕರಪ್ಪ. ಹೋಗು ಹೇಳಿ ತಳ್ತಾರೆ ರಾಘವ್ನ. ಹೋಗಿ ಕಾಲು ಹಿಡಿತಾನೆ. ದೇವರು ಒಳ್ಳೇದು ಮಾಡಲಿ ಹೇಳ್ತಾನೆ ಶಂಕರಪ್ಪ. ನೀಲಮ್ಮನೂ ಹಾಗೆ ಹೇಳ್ತಾರೆ. ಪುರೋಹಿತರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳ್ತಾರೆ ನೀಲಮ್ಮ. ಈಗ ಬರ್ತಾರೆ ಹೇಳ್ತಾರೆ ಅರುಂಧತಿ ಅವರು. ಎಲ್ರೂ ಕೇಸರಿ ಬಾತ್ ತಿಂದು ಮುಗಿಸ್ತಾರೆ. ಬನ್ನಿ ಮನೆ ತೋರಿಸ್ತೀನಿ ಹೇಳಿ ಅರುಂಧತಿ ಅವರು ಕರ್ಕೊಂಡು ಹೋಗ್ತಾರೆ. ಮನೆಯೆಲ್ಲ ನೋಡಿ ಶಂಕರಪ್ಪನಿಗೆ ತುಂಬ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿದೆ ಮನೆ ಹೇಳ್ತಾನೆ. ಇನ್ಮೇಲೆ ಇದೆಲ್ಲ ನನ್ನ ಮಗ ಸೊಸೆಗೆ, ಅವರಿಬ್ಬರು ನೋಡಿಕೊಂಡು ಖುಷಿಯಾಗಿ ಇದ್ದರೆ ಅಷ್ಟೇ ಸಾಕು ಹೇಳ್ತಾರೆ ಅರುಂಧತಿ ಅವರು. ಆಗ ಪುರೋಹಿತರು ಬರ್ತಾರೆ. ಶಾಂತಲಾದೇವಿ ಅವರು ಪುರೋಹಿತರನ್ನು ಕರೆದು ಕೂರಿಸ್ತಾರೆ. ರಾಘವ್ ಹೋಗು ಅವರನ್ನ ಕರಿ ಹೇಳ್ತಾರೆ. ರಾಘವ್ ಹೋಗಿ ಕರ್ಕೊಂಡು ಬರ್ತಾನೆ. ಎಲ್ರೂ ಪುರೋಹಿತರಿಗೆ ನಮಸ್ಕಾರ ಮಾಡ್ತಾರೆ. ಕೂತ್ಕೊಳ್ಳಿ ಎಲ್ರೂ ಹೇಳ್ತಾರೆ. ಮದುಮಗ ಕೂತ್ಕೊಳ್ಳಪ್ಪ ಹೇಳ್ತಾರೆ ಪುರೋಹಿತರು. ನನ್ನ ಮಗನ ಮದುವೆ ಯಾವುದೇ ಅಡಚಣೆ ಇಲ್ಲದೆ ಆದರೆ ಸಾಕು ಹೇಳ್ತಾರೆ ಅರುಂಧತಿ ಅವರು. ಒಳ್ಳೆ ದಿನ ಇದ್ದರೆ ನೋಡಿ ಪುರೋಹಿತರೇ ಅಂತ ಹೇಳ್ತಾರೆ. ಸರಿ ಹೇಳಿ ಪುರೋಹಿತರು ಪಂಚಾಂಗ ನೋಡಲು ಶುರು ಮಾಡ್ತಾರೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.